ಟಿ.ನರಸೀಪುರದಲ್ಲಿ ರಾಷ್ಟ್ರೀಯ ಆಯುಷ್ ಅಭಿಯಾನದಡಿ ಹತ್ತನೇ ಆಯುರ್ವೇದ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಹೊರವಲಯದ ಯಲವಾರಹುಂಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಆಯುರ್ವೇದ ಆಸ್ಪತ್ರೆ ಆವರಣದಲ್ಲಿ ಕಾರ್ಯಕ್ರಮ ಜರುಗಿತು. ಹತ್ತನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಪ್ರಯುಕ್ತ ಉಚಿತ ಆಯುಷ್ ಆರೋಗ್ಯ ಶಿಬಿರ ಸಭಾ ತಪಾಸಣೆ ನಡೆಸಲಾಯಿತು. ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಸೋಮಣ್ಣ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯ ಅವರ ಕ್ಷೇತ್ರದ ಹೆಚ್ಚು ಆಸಕ್ತಿ ಇವರಿಂದ ಸುಸಜ್ಜಿತ ಆಯುರ್ವೇದ ಆಸ್ಪತ್ರೆ ನಿರ್ಮಾಣವಾಗಿದೆ. ಈ ಭಾಗದ ಎಲ್ಲ ವರ್ಗದ ಜನತೆಗೆ ಆಸ್ಪತ್ರೆಯಿಂದ ಅನುಕೂಲವಾಗಲಿದೆ. ಇದರ ಸದುಪಯೋಗ ಆ, ಪಡೆದುಕೊಳ್ಳಿ ಎಂದು ತಿಳಿಸಿದರು. ಈ ವೇಳೆ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ತುಂಬುಲ ಪ್ರಕಾಶ್, ಸದಸ್ಯರಾದ ಸೋಮು, ಮಂಜು ಬಾದಾಮಿ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಎಂ ನಾಗೇಂದ್ರ ಕುಮಾರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಆಲೂಗೂಡ ರೇವಣ್ಣ, ಉಪಾಧ್ಯಕ್ಷ ನಂಜುಂಡಯ್ಯ, ಡಿಎಚ್ಒ ಡಾಕ್ಟರ್ ರವಿಕುಮಾರ್, ಆಯುರ್ವೇದಿಕ್ ವೈದ್ಯರಾದ doctor Renukadevi, doctor Yathish, doctor Ashok Kumar, doctor S M Veda, doctor Dinakar, doctor Amrutananda, doctor Asha, doctor Manzoor, doctor Raghavendra, doctor Atiq ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗದ ಆಯುರ್ವೇದಿಕ್ ವೈದ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆಗಿರ್ಬೋದು, ಆಯುರ್ವೇದದಲ್ಲಿ ಪಂಚಕರ್ಮದಲ್ಲಿ ಹೇಳಿರುವ ಎಲ್ಲ ಚಿಕಿತ್ಸೆಗಳು ಸಿಗುತ್ತೆ. ಔಷಧಿ ಚಿಕಿತ್ಸೆ ನಿಮಗೆ ಯಾವ ರೀತಿ ಯಾವ ಎಲ್ಲ ತೊಂದರೆಗಳಿಗೂ ಆರೋಗ್ಯ ಸಮಸ್ಯೆಗಳಿಗೂ ಇಲ್ಲಿ ಸಿಗುತ್ತೆ. ಅದು ಯಾವುದೇ ರೀತಿ ಅದು ವಿಶೇಷ ಚಿಕಿತ್ಸೆ ಅಂತ ಅನ್ನುವಂಥದ್ದು ಸಿಗ್ಲಿಕ್ಕೆ ಒಂದು ಸ್ವಲ್ಪ ದಿವಸ ನಿಮಗೆ ತಡ ಆಗ್ಬೋದು. ಯಾಕೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ನಮಗೆ ನೇಮಕ ಆಗದೆ ನಾವು ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿಗೆ ಸಿಬ್ಬಂದಿ ಅದೇ ಇದೆ, ಎರಡು ಔಟ್ಸೋರ್ಸ್ ಮಸಾಜಿಸ್ಟ್ ಪೋಸ್ಟ್ ಇದೆ ಇಲ್ಲಿ. ಅವರ ನೇಮಕ ಆದಾಗ ನಮ್ಗೆ ಇಲ್ಲಿ ಅದು ಆ ವಿಚಾರ ಇದೆಲ್ಲ ಲಭ್ಯ ಆಗುತ್ತೆ, ಸೇವೆ ಲಭ್ಯ ಆಗುತ್ತೆ. ಎಲ್ಲ ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ತೊಂದರೆಗಳು ಸಮಸ್ಯೆ ಇದೆ. ನಮ್ಮಲ್ಲಿ ಹೆಚ್ಚಾಗಿ ಬರುವಂತದ್ದು ಮಂಡಿ ನೋವು ಅಥವಾ ಕೀಲಿಗೆ ಸಂಬಂಧಪಟ್ಟ ನೋವು ಅಥವಾ ಈ ನರಗಳಲ್ಲಿ ತೊಂದರೆ ಇರುವಂತವ್ರು ಬರ್ತಾರೆ. ಆಮೇಲೆ ಚರ್ಮದ ಕಾಯಿಲೆಗಳಿಗೆ ತುಂಬಾ ಜನ ಬರ್ತಾರೆ. ಆಮೇಲೆ ಅನೇಕ ಬೇರೆ ಎಲ್ಲ ಆಸ್ಪತ್ರೆಗಳಲ್ಲಿ ಕೊನೆಗಾದ ನಂತರ ನಮ್ಮ ಆಯುರ್ವೇದಕ್ಕೆ ಬರುವಂತವರೇ ಜಾಸ್ತಿ. ಎಲ್ಲಿ ಗುಣ ಆಗ್ಲಿಲ್ಲ ಅಂತಂದಾಗ ಆಯುರ್ವೇದಕ್ಕೆ ಬರುವಂತವರೇ ಜಾಸ್ತಿ. ಇದರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ, ಆದ್ರಿಂದ ನಾವು ಇದನ್ನು ತಗೊಳ್ಬಹುದು ಅಂತ ಅನ್ನುವಂಥವ್ರು ಬರ್ತಾರೆ. ಬಂದು ಆ, ಪ್ರಯತ್ನ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ. ಯಾವುದೇ ರೀತಿಯ ನಿಮ್ಗೆ ಇದನ್ನು ತೊಂದರೆ ಆರೋಗ್ಯ ಸಮಸ್ಯೆ ಇದ್ರೂ ಇಲ್ಲಿ ಚಿಕಿತ್ಸೆ ಲಭ್ಯ ಇದೆ. ನಮ್ಮ ಚಿಕಿತ್ಸೆ ಅಂತಂದ್ರೆ ಅದೇ ಹೇಳಿದ್ನಲ್ಲ, ಮಸಾಜ್ ಇಂಥ ಚಿಕಿತ್ಸೆ ಸ್ವಲ್ಪ ತಡ ಆಗ್ಬಹುದು. ಅದು ಮುಂದೆ ಅದು ಅದಕ್ಕೆ ಔಟ್ಸೋರ್ಸ್ ನಲ್ಲೇ ತಗೊಳ್ಬೇಕು. ಅದಕ್ಕೆ ಮತ್ತೆ ಟೆಂಡರ್ ಮಾಡಿ ಆಮೇಲೆ ಆ, ಆ ಮಾಡ್ಬೇಕಾಗಿರೋದ್ರಿಂದ ಅದಕ್ಕೊಂದಷ್ಟು ಸಮಯ ಹಿಡಿಯುತ್ತೆ. ಎರಡರಿಂದ ಮೂರು ತಿಂಗಳು, ಕನಿಷ್ಠ ಮೂರು ತಿಂಗಳು ಹಿಡಿಯುತ್ತೆ. ಯಾಕೆಂದ್ರೆ ಟೆಂಡರ್ ಪ್ರೋಸೆಸ್ ಬಗ್ಗೆ ನಿಮಗೆ ಐಡಿಯಾ ಇರ್ಬೋದು, ಅದು ಅದರದ್ದೇ ಆದ ಟೈಮ್ ತಗೊಳ್ತದೆ. ಇದು ಬೇರೆ ನಮ್ಮದೇನು ಅಂತಂದ್ರೆ ಇದು ರಾಜ್ಯ ವಲಯದ ಆಸ್ಪತ್ರೆ. ಇದು ಜಿಲ್ಲಾ ಪಂಚಾಯತ್ನಲ್ಲಿ ಆದ್ರೆ ಸ್ವಲ್ಪ ಬೇಗ ಆಗುತ್ತೆ, ನಾವ್ ಇಲ್ಲೇ ಮಾಡ್ಲಿಕ್ಕೆ ಮಾಡೋದ್ರಿಂದ ಬೇಗ ಆಗುತ್ತೆ. ಇದು ರಾಜ್ಯ ವಲಯದ ಆಸ್ಪತ್ರೆ ಆಗಿರೋದ್ರಿಂದ ಅಲ್ಲೇ ಬೆಂಗಳೂರಿನಲ್ಲಿ ಆಯುಕ್ತರ ಮೂಲಕವೇ ಆಗ್ಬೇಕಾಗಿರೋದ್ರಿಂದ ಅದಕ್ಕೆ ಮೇಡಮ್ ಈಗಾಗಲೇ ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ. ಅದರದ್ದು ಆಗುವಾಗ ಒಂದು ಎರಡು ಮೂರು ತಿಂಗಳು ಹಿಡಿಬಹುದು. ಆಮೇಲೆ ನಿಮಗೆ ಎಲ್ಲಾ ರೀತಿಯ ಆರೋಗ್ಯ ಸೌಲಭ್ಯಗಳು ಸಿಗುತ್ತೆ.
ಉದ್ದೇಶ ಇಲ್ಲಿ ಹೊಸದಾಗಿ ಕಟ್ಟಲ್ಪಟ್ಟ ಒಂದು ಈ ಉದ್ಘಾಟನೆ ಆಗಿದೆ. ಈ ಒಂದು ಪ್ರಾರಂಭೋತ್ಸವವನ್ನು ಈ ರೀತಿ ಮಾಡ್ತಾ ಇದ್ದೇವೆ. ಈ ದಿವಸ ನಮ್ಮ ಆಯುಷ್ ಇಲಾಖೆಗೆ ಒಂದು ಮುಖ್ಯ ದಿವಸ. ಧನ್ವಂತರಿ ಹೋಮ ಮಾಡುವ ಮೂಲಕ ಅದೇ ರೀತಿ ಒಂದು ಸಣ್ಣ ಮಟ್ಟದ ಒಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡುವಂತಹ ಇಂಜಿನಿಯರ್ ಆದಂತಹ ಮುನಿಯಪ್ಪ ಅವರಿಗೆ ನಾನು ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯಿಂದ ಆಗಿರ್ಬೋದು, ಈ ಆಸ್ಪತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಯಾರಿಗೆ ಅವಶ್ಯಕತೆ ಇದೆ ಆ ರೋಗಿಗಳನ್ನು ಇಲ್ಲಿ ಕಳಿಸಿದ್ರೆ ಇಲ್ಲಿ ನಾವು ಹೆಚ್ಚಿನ ಸೇವೆ ಕೊಡ್ಲಿಕ್ಕೆ ಅವಕಾಶ ಇದೆ. ಯಾಕೆ ಅಂತಂದ್ರೆ ನಮ್ಮ ಹೆಚ್ಚಿನ ಸೇವೆಗೆ ನಮ್ಗೆ ಅವಕಾಶ ಇದೆ. ಆ ಎಲ್ಲ ನಮಗೆ ಏನು ಅಂತಂದ್ರೆ ಇದು ಊರ ಹೊರಗಿರೋದ್ರಿಂದ ಕೆಲವು ತೊಡಕುಗಳಿದ್ದಾವೆ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಒಂದು ಸೆಕ್ಯೂರಿಟಿ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಲೇಡಿ ಡಾಕ್ಟರ್ ಇಲ್ಲಿ ಇರುವಂತದ್ದು ಇರುವಂತವ್ರು ಒಂದು ಒಬ್ರು, ಇನ್ನೊಬ್ರು ಇಲ್ಲಿಗೆ ಇರುವಂತ ಒಬ್ರು ಆ ಹೊರಗುತ್ತಿಗೆ ಆಧಾರದ ಮೇಲೆ ತಗೊಂಡಿರುವಂತ ಒಬ್ರು ಗ್ರೂಪ್ ಡಿ ನೌಕರರು ಕೂಡ ಲೇಡಿ ಆಗಿರೋದ್ರಿಂದ, ಒಂದ್ ಸ್ವಲ್ಪ ಊರ ಹೊರಗಿರೋದ್ರಿಂದ ನಮಗೆ ಒಬ್ರು ಸೆಕ್ಯೂರಿಟಿ ಗಾರ್ಡ್ ಅಂತ ಆ ರೀತಿಯ ಒಂದು ಅವಕಾಶ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಬೇಕಾಗಿದೆ.
ಅದನ್ನ
ಪುರಸಭೆಯವರು ಸಂಪೂರ್ಣ ರೀತಿಯ ನಾವು ಸಹಕಾರ ಕೊಟ್ರೆ ನಾವು ಅತ್ಯುತ್ತಮ ಸೇವೆ ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಆಗುತ್ತೆ.
ಅವ್ರು ಕೇಳ್ಕತ್ತಿರತ್ತು.
ಈ ಆಸ್ಪತ್ರೆಯಲ್ಲಿ ಕಾರ್ಯ ಕಾರ್ಯನಿರ್ವಹಿಸಲಿಕ್ಕಿರುವಂತಹ ಆಯುಷ್ ಆಯುರ್ವೇದ ವೈದ್ಯರು ಡಾಕ್ಟರ್ ವೇದ ಅಂತ, ಅವರು ಮೊದಲಿನಿಂದಲೂ ಅವರು ಸೇವೆಯನ್ನು ಕೊಡುವುದಕ್ಕೆ ಯಾವತ್ತು ಮುಂಚೂಣಿಯಲ್ಲಿರುವಂತವ್ರೆ. ಯಾವತ್ತೂ ನಿಮ್ಗೆ ಆ ಸೇವೆ ಸಿಗುತ್ತೆ ಸಿಗುತ್ತೆ. ನೀವು ಅವರಿಗೆ ನಮ್ಮ ನಮ್ಗೆ ನಮ್ಮ ಇಲಾಖೆ ಜೊತೆ ಅತ್ಯುತ್ತಮವಾದ ಸಹಕಾರ ಕೊಟ್ರೆ ನಮ್ಮಿಂದ ಗರಿಷ್ಠವಾದ ಸೇವೆ ನಿಮ್ಗೆ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಈಗ ನಮ್ಮ ಈ ಸಭೆಯನ್ನು ಉದ್ದೇಶಿಸಿ.
ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಆ ಸರ್ವಿಸ್ನ ನಾನು ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಇದರ ಸ್ಟಾಫ್ಸ್ಗೆ ಮತ್ತು ಆಸ್ಪತ್ರೆಗೆ ನಾನು ಅದನ್ನು ಮಾಹಿತಿ ಕೊಡ್ತೀನಿ. ಸೊ ಕನ್ಸರ್ನ್ ಯಾರ್ಯಾರು ಇಲ್ಲಿ ಅವಶ್ಯಕತೆ ಇದೆ ಅಂತಾರೋ ಅವ್ರಿಗೆ ನಾವು ದಾರಿ ತೋರಿಸಿ ಇಲ್ಲಿ ಹೋಗಿ ಚಿಕಿತ್ಸೆ ಪಡೀರಿ ಅಂತ ನಾವು ಮುಂದೆ ಅಟ್ಲೀಸ್ಟ್, ಯಾಕೆಂದ್ರೆ ಕೋಆರ್ಡಿನೇಷನ್ ಮೇಲೆ ಯಾರ್ಯಾರು ಅವಶ್ಯಕತೆ ಇದೆ ನೀವು ಕಳ್ಸಿಕೊಡ್ತೀರಿ. ಸೊ ಅದನ್ನ ನೆಕ್ಸ್ಟ್ ಯೂಸ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಟೇಕ್ ಟೈಮ್, ಯಾಕಂದ್ರೆ ದೂರ ನಿಮಗೂ ಗೊತ್ತು, ಅಲ್ಲಿಂದ ಇಲ್ಲಿ ಬರೋದು ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ಬಟ್ ಆದ್ರೂ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಸದಸ್ಯರು ನಮ್ದು ಹೆಲ್ತ್ ಸ್ಟಾಫ್ಗೆ ಮಾಹಿತಿ ತಿಳಿಸಿ, ಸೊ ಇದರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಡೆಫಿನೆಟ್ ಆಗಿ ಇದಕ್ಕೆ ನಮ್ಮ ಕಡೆಯಿಂದ ಸರ್ವಿಸ್ ಗ್ಯಾರಂಟಿ ಈಸಿ ಮಾಡೇ ಮಾಡ್ಕೊಡ್ತೀರಿ. ಸೊ ನಮ್ಗೇನಂತ ಹೇಳಿದ್ರೆ ಯಾವತ್ತು ಯಾವತ್ತು ಏನೇನು ಸರ್ವಿಸ್ ಕೊಡ್ತಾರೆ ಅಂತ ನಮ್ಗೆ ಕೊಟ್ಟರೆ, ಸೊ ನಾನು ನಮ್ಮ ಆಶಾ ಕಾರ್ಯಕರ್ತರು ಅವರೇ ಇಂಪಾರ್ಟೆಂಟ್. ಯಾಕೆಂದ್ರೆ ಫೀಲ್ಡ್ ಅವ್ರಿಗೆ ಪಬ್ಲಿಕ್ ಅವ್ರಿಗೆ ಕಮ್ಯುನಿಕೇಟ್ ಮಾಡೋದು ಅವರೇ. ಯಾಕೆಂದ್ರೆ ನಾವು ಜನಕ್ಕೆ ಕೇಳಿದ್ರು ನಮ್ಮ ಆಶಾ ಕಾರ್ಯಕರ್ತರ ಮೇಲೆ ನಾವು ಡಿಪೆಂಡೆಂಟ್ ಆಗಿದ್ದೀವಿ. ಸೊ ನೀವು ನಮ್ಗೆ ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ನಾನು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಡೆಫಿನೆಟ್ ಆಗಿ ಅಲ್ಲಿಂದ ಬೇರೆ ಕಡೆಯಿಂದ ಹಳ್ಳಿ ಕಡೆಯಿಂದ ಪ್ಲಸ್ ಟೌನಿಂದನ ಇಲ್ಲಿ ಪೇಷಂಟ್ ಬರೋಕ್ಕೆ I C ಜಾಗೃತಿ ಮಾಡಿಸ್ಕೊಡ್ತೀನಿ. ಅದ್ರ ಜೊತೆಗೆ ನನ್ನಿಂದ ಏನಾದ್ರು ಇದ್ರೆ, ಯಾಕಂದ್ರೆ ತಾಲೂಕು ಹೆಲ್ತ್ ಆಫೀಸರಿಂದ ನಮ್ಮಿಂದ ಎಸ್ ಅಲೋಪತಿಯಿಂದ ಏನಾದ್ರು ಇದ್ರೆ ಡೆಫಿನೆಟ್ ಆಗಿ All the time service guarantee ಇದ್ದೇ ಇರುತ್ತೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಒಂದು ಹಾಸ್ಪಿಟಲ್ನ ನಮ್ಮ ಈ ಭಾಗದ ಟಿ.ನರಸೀಪುರ ಪಟ್ಟಣ ಮತ್ತು ತಾಲೂಕಿನ ವ್ಯಾಪ್ತ ಜನತೆಗೆ ಕೊಡುಗೆ ಕೊಡುಗೆ ನೀಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಅವ್ರಿಗೆ ನಮ್ಮ ನಾಯಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಇರ್ಬೋದು, ಸಿದ್ದರಾಮಯ್ಯನವ್ರಿಗೆ ನಾನು ಈ ವಾರ್ಡ್ನ ಸದಸ್ಯನಾಗಿ ನಮ್ಮ ಪಟ್ಟಣದ ಮತ್ತು ತಾಲೂಕಿನ ಜನತೆ ಪರವಾಗಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಈ ದಿವಸ ಮೊದಲು ಆಯುರ್ವೇದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ವೈದ್ಯ ವೈದ್ಯಾಧಿಕಾರಿಗಳಾದಂಥ ಎಲ್ಲ ಬಂಧು ಭಗಿನಿಯರೇ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ಈ ದಿವಸ ಈ ನಮ್ಮ ತಾಲೂಕಿನ ಮತ್ತು ನಮ್ಮ ಈ ಭಾಗದ ಜನತೆಗೆ ಒಂದು ಒಳ್ಳೆ ಸುಸಜ್ಜಿತವಾದಂಥ ನಮ್ಮ ಪಟ್ಟಣ ಗ್ರಾಮದ ಜನತೆಗೆ ಅನುಕೂಲ ಆಗಲಿ ಅಂತ ಒಂದು ಒಳ್ಳೆ ಆಯುರ್ವೇದಿಕ್ ಹಾಸ್ಪಿಟಲ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ನಿಂತ್ಕೊಂಡು ಜೋರಾಗಿ ಮಾಡ್ತಾವ್ರ ಸರ್.
ಅದನ್ನು ನಮ್ಮ ತಾಲೂಕಿನ ಜನತೆ ಇರ್ಬೋದು, ಪ್ರತಿಯೊಬ್ಬರು ಅದನ್ನ ಸಮರ್ಪಕವಾಗಿ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಅದನ್ನ ಕಾರ್ಯರೂಪಕ್ಕೆ ತಂದರೆ ಅನುಕೂಲ ಆಗುತ್ತೆ ಈ ಭಾಗದ ಜನತೆಗೆ.
ನರ್ಸೀಪುರದಿಂದ ಬರ್ತಾವೆ. ಉದ್ದಕ್ಕೆ
ಈ ದಿನ ಎಲ್ಲ ವೈದ್ಯಾಧಿಕಾರಿಗಳು ಸೇರಿ ಹಿಂದೆ ಹೋದ ತಿಂಗಳು ಏನಪ್ಪ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜಿಲ್ಲಾ ಉಸ್ತುವಾರಿಗಳ ನಾಯಕತ್ವದಲ್ಲಿ ಹದಿನಾರು ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ರು. ಈ ದಿನ ನಮ್ಮ ಈ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಒಬ್ಬ ನಿಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಸಿಂಪಲ್ ಆಗಿ ಉದ್ಘಾಟನೆ ಮಾಡಿ ಕಾರ್ಯರೂಪಕ್ಕೆ ತರೋ ನಿಟ್ಟಿನಲ್ಲಿ ತಾವು ಕ್ರಮ ಕೈಗೊಂಡಿದ್ದೀರಿ. ಇನ್ನು ಈ ಭಾಗದ ಜನತೆಗೆ ನೀವು ಒಳ್ಳೆ ರೀತಿಯಲ್ಲಿ ಗುಣಮಟ್ಟದ ಒಂದು ಚಿಕಿತ್ಸೆ ನೀಡಿ ಈ ಭಾಗದ ಎಲ್ಲ ಸಾರ್ವಜನಿಕರ ವಿಶ್ವಾಸ ಗಳಿಸೋ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು.